ಭಯವು ಇನ್ನೇತಕ್ಕೆ?
ಅಷ್ಟು ಹೊಟ್ಟೆಗಿಚ್ಚಿರಬಾರ್ದು ಮನುಷ್ಯರು. ಅಲ್ಲಿ ಏನ್ ನಡ್ದೈತಿ ಹೇಳ್ತೀನಿ ತಡ್ರಿ. ಹೆಂಗೆ? ಏ, ಸ್ವಲ್ಪ ಲೈಟ್ ಹಾಕ, ಲೈಟ್ ಹಾಕ. ಯಾರು ಹೇಳ್ತೀನಿ ತಡ್ರಿ ಅಣ್ಣ. ಅಷ್ಟೇ ಕನ್ಸು ನೀ ಹಾಕ ಅನ್ಕೊಳ ಹಾಕದ. ಪ್ರಾಮಿಸ್, ಪ್ರಾಮಿಸ್ ಅಲ್ಲ, ದೇವ್ರನ್ನ ಹೇಳ್ತೀನಪ್ಪ ನಾನು, ತಿಳಿದು ಹೇಳ್ತೀನಿ ಮತ್ತೆ. ನಾ ಹೋಗೋಣ ಈಗ, ನಾ ಹೋಗೋಣ. ಏನು? ಏ, ನಾ ಹೋಗೋಣ. ಏ, ಸುಮ್ಮನೆ ಜಗಳ ಸಿಕ್ಕಿಲ್ಲ ನಿಮ್ಮ. ಮಾವನ ಜೀವನ ಪಾವನಗೊಳಿಸಿದ ಗಿರಿಸೊಸೆ ನಮೋ. ಹರ ಹರ ಶಂಭೋ ಮಹಾದೇವ, ಹರ ಹರ ಶಂಭೋ ಮಹಾದೇವ. ಹೇಳದೆ ಕೇಳದೆ ಬರುವುದು ಮರಣ, ಈ ಮುದುವನ ಪಾಲಿಗೆ ದುರ್ಮರಣ, ಈ ಮುದುವನ ಪಾಲಿಗೆ ದುರ್ಮರಣ. ಅವನ ಜೀವನ ಪಾವನಗೊಳಿಸಿದ ಗಿರಿಸೊಸೆ ನೀನೆ ನಮೋ. ಹರ ಹರ ಶಂಭೋ ಮಹಾದೇವ, ಹರ ಹರ ಶಂಭೋ ಮಹಾದೇವ.
ಹೌದಪ್ಪ ಅಪ್ಪ, ಹೌದಪ್ಪ, ಈ ಹೆಣ್ಣಿನ ಕಕ್ಕ ಬಿದ್ದು ನೀ ಏನಾಗಪ್ಪ?
ಅಲ್ಲೇ ನೋಡ್ತೀವಿ.
ಅಪ್ಪಾಜಿ.
ಎಷ್ಟು ಜಲ್ದಿ ಡಬ್ಬಿ ಚೇಂಜ್ ಮಾಡಿದಲ್ಲ ಅಪ್ಪಾಜಿ. ಈಗ ಯಾವ ಮಠಕ್ಕೆ ಹೋಗಿರಿ ಭಜನೆ ಕಲಿಯಾಕ?
ಯಾಕ್ರಿ?
ಭಜನೆ ಹಚ್ಚಿದ್ದಲ್ಪ.
ಇಲ್ಲ ಅಂದ್ರ ಅದು ಕುರ್ಚಿ ಹೊಲಸಾಗಿದ್ದು ರೀ, ವರ್ಷ ಗುಂತೀನಿ.
ಕುರ್ಚಿ ಒರೆಸೋದು ಕಾಲ್ ಮೇಲೆ ಕಾಲು ಹಾಕೊಂಡು ಕುಂತು ಕುರ್ಚಿ ಒರೆಸೋದ?
ಅದಕ್ಕೇನ್ರಿ ವರ್ಷದ ಹೆಂಗಾರ ವರ್ಷ ಈಗ ನೋಡ್ರಿ ಹಿಂಗ್ ಕುಂದ್ರದ.
ಚಲೋ ಐತಪ್ಪ ಕುರ್ಚಿ ಒರೆಸೋ ಪದ್ಧತಿ ನಿಂದು. ಚಂದ ಒರೆಸ್ತೀಯ?
ಸ್ವಚ್ಛ ಆಗ್ತಿಲ್ರಿ ಹಂಗ?
ಏ ಸ್ವಚ್ಛ ಆಯ್ತಲ್ಲ ಅದು, ಪಳ ಪಳ ಹೊಳಿತೈತಿ.
ಪಳ ಪಳ ಹೊಳಿತೈತದ.
ಆದ್ರೆ ಕುರ್ಚಿ ಒರೆಸೋ ಪದ್ಧತಿಗೆ ಹೊಳಿತಿರ್ಬೇಕದು. ಯಾಕೆ ಬಂದ್ರಿ?
ಅಪ್ಪಾರ ಅಂಗಡಿ ಕರ್ಕೊಂಬ ಅಂದಾರ, ಲಾರಿ ಹೇರ್ಕೊಂಡ್ ಲೋಡ್ ಬಂದತಿ.
ಯಾಕ? ಹಾ,
ಥೋ, ಇದು ಲೋಡ್ ಹೇರ್ಕೊಂಡ್ ಲಾರಿ ಬಂದತಿ.
ಅದಕ್ಕೆ ಬಂದ ಇಳಿಸಲೇನ ಈಗ?
ಯಾರು ಅಂದ್ರಿ ಅಂದ್ರ ಯಾರು ಕೆಲಸಗಾರ ಅನ್ಲೋಡ್ ಮಾಡೋರು ಯಾರು ಸಿಕ್ಕಿಲ್ಲ.
ಮತ್ ನೀನೇ
ನೀವು ಬಂದ್ ಅಂಗಡಿಯಾಗ ಕುಂತ್ರ ಅಪ್ಪಾರ ಹೋಗಿ ಕರ್ಕೊಂಡ್ ಬರ್ತಾರ.
ನೀವ್ ಹೋಗ್ಬೇಕಾಗಿತ್ರಿ.
ಹೋಗಿದ್ದೀರಿ, ಅವ್ರಿಗೆ ಪೇಮೆಂಟ್ ಬರೋಬ್ಬರಿ ಕೊಟ್ಟಿಲ್ಲ ಅಂತ.
ಯಾಕೆ ಕೊಟ್ಟಿಲ್ಲ?
ಯಾರು?
ಮೊನ್ನೆ ಸೊಕ್ಕ ಕೊಟ್ಟಿದ್ದಿಲ್ಲ, ಕೊಡೋದ್ ನೀ ಕೈ ಕೊಟ್ಟಿದ್ದಿಲ್ಲ.
ನೀವು ನನ್ನ ಕೈ ಕೊಟ್ರಿ, ನಾ ಅವ್ರ ಕೈ ಕೊಟ್ಟಿಲ್ಲಲ್ಲ.
ನೀ ಯಾಕೆ ಕೊಟ್ಟಿಲ್ಲ?
ಅದೇ ಪೂರಾ ಪೇಮೆಂಟ್ ಕೊಟ್ರ ಕುಡಿದು ತಿಂದು ಹಾಳು ಮಾಡ್ತಾರ. ಅದಕ್ಕೆ ನಾನು ಹತ್ರ ಇಟ್ಕೊಂಡು ಖರ್ಚು ಮಾಡಿನ.
ಶಬಾಷ್.
ಹೆಂಗ್ರಿ?
ಅವರು ಕುಡಿದು ತಿಂದು ಹಾಳು ಮಾಡ್ತಾರ, ನೀನು ಇಟ್ಟುಕೊಂಡು ಖರ್ಚು ಮಾಡಿ.
ಹೌದ್ರಿ, ಹಾಳು ಮಾಡೋದಕ್ಕಿಂತಲೂ ಖರ್ಚು ಮಾಡೋದು ಉತ್ತಮ.
ಏ ಹೌದು. ಅಲ್ಲ, ಅವ್ರು ಕುಡಿದು ಕೊಟ್ಬಿಟ್ಟು ಮುಗ್ತಲ್ಲ, ಅವ್ರು ಏನ್ ಯಾಕೆ ಮಾಡಿದ್ರೆ ನಮ್ಗೆ ಯಾಕೆ ಬೇಕು?
ಕೊಡ್ರಲ್ರಿ, ಈ ಸಲ ಕೊಟ್ಟು ಬಿಡ್ರಿ.
ಆಯ್ತು, ನಡಿ ಬಂದೆ, ನಡಿ ಬಂದೆ.
ಬರ್ರಿ ಬರ್ರಿ. ಇಲ್ಲ ಬಿಟ್ಟು ಬರ್ಬೇಡ ಅಂದಾರ ಅವ್ರು.
ಅಲ್ಲೋ, ಈಗ ತಾನೇ ಬಂದೀನಿ, ಸ್ವಲ್ಪ ಸ್ನಾನ ಮಾಡ್ತೀನಿ, ಪೂಜೆ ಗೀಜೆ ಮಾಡಕ್ ಹೋಗ್ತೀನಿ.
ಬರ್ರಿ ಬರ್ರಿ
ಏನು?
ಬರ್ರಿ, ಅಪ್ಪರ್ ಕರೆ.
ಆಯ್ತಪ್ಪ, ಎಲ್ಲ ಕೆಲಸ ಮುಗಿದಿಲ್ಲ ನಮ್ದು.
ಕೆಲಸ ಮುಗುದಿಲ್ಲ?
ಏನು ಮುಗಿದಿಲ್ಲ, ಏನು ಜಾಸ್ತಿ ಇಲ್ಲ, ಜಾಪತ್ರೆ ಇಲ್ಲ, ಏನೂ ಇಲ್ಲ.
ಇನ್ನ ಕೆಲಸನ ಮುಗುದಿಲ್ಲ?
ಇಲ್ಲ.
ಹೌದು, ಈಗ ಹೋಗಿ ಹೇಳ್ತೀನಿ ಅಪ್ಪರಿಗೆ, ಅಪ್ಪರ ದಿನ ಕೆಲಸ ಮುಗುದಿಲ್ಲ ಅಂತಂದು ಹೇಳ್ತೀನಿ.
ಏನಂತ? ಹ್ಮ್.
ಮತ್ತು ಅಪ್ಪರ್ ಕೇಳ್ತಾರ, ಮನ್ಯಾಗ ಅಪ್ಪರ್ ಏನ್ ಮಾಡಕತ್ತಿದ್ರು?
ಏನಂತ? ಹಾ, ನೀರ ಬಿಸಿ ಇಟ್ಟಿದ್ರಂತ ಪೇಪರ್ ಓದ್ಕೊ ಕೂತಿದ್ರು, ಆಮೇಲೆ ಜಳಕ ಗಿಳಕ ಮಾಡಿ ಬರ್ತಾರಂತ.
ಪೇಪರ್ ಓದಾಕತ್ತಿದ್ರು.
ಹ್ಮ್.
ಮತ್ತ ಅಲ್ಲಿ ಪೇಪರೇ ಇಲ್ಲ.
ಪೇಪರ್ ಇಲ್ಲೇ ಹಾಕಿರ್ತದ ಟೇಬಲ್ ಮೇಲೆ, ಅದು ಒಳಗೆ ನನ್ನ ಬೆಡ್ರೂಮ್ನಾಗ ಐತದು.
ಬೆಡ್ರೂಮ್ಗೆ ಹೋಗ್ತಾನ ಪೇಪರ್.
ಮತ್ತೆ ಅಲ್ಲೇ ಕೂತು ಓದಕತ್ತಿದ್ದೆ, ನೀ ಬಂದಿ.
ಈಗ ಅಪ್ಪರ್ ಪೇಪರ್ ಓದಾಕತ್ತಿದ್ರ ಅಂತ.
ಹಾ.
ಹೌದು, ಅಪ್ಪರ್ ಕೇಳ್ತಾರ ಅಲ್ಲಿ, ಅಪ್ಪರು ಮತ್ತ ಮುಖಪುಟ ಓದಾಕತ್ತಿದ್ರ ಏನ್ ಒಳಪುಟ ಕೈ ಹಚ್ಚಿದ್ರ ಅಂತ ಕೇಳಿದ್ರ,
ಹ್ಮ್. ಮುಖಪುಟ ಓದಿದ್ದೆ, ಒಳಪುಟ ಓದ್ಬೇಕನ್ನೋದಕ್ಕೆಲ್ಲ ನೀ ಬಂದೆ ಅಲ್ಲ.
ನನ್ ತಪ್ಪನ್ರಿದ.
ಹಾ ಹಾ, ಅದಕ್ಕೆ ಅಲ್ಲೇ ಬಿಟ್ಟು ಹೊರಟು ಓಡಿ ಬಂದೆ.
ಈಗ ಬರೇ ಮುಖಪುಟ ಓದಾಕತ್ತಿದ್ರ, ಒಳಪುಟ ಕೈ ಹಚ್ಚಿಲ್ಲ ಅಂತ ಹೇಳಿ.
ಹ್ಮ್. ಹಾ,
ಹೌದಲ್ಲ?
ಇಲ್ಲೇ ಓದ್ತೀನಿ ಬಿಡು.
ಅದೇ ಹೇಳ್ತೀನಿ ರೀ, ಕೇಳ್ತಾರ ಅವರೆಲ್ಲ.
ಹಾ ಹೇಳು. ಹಾ ಹಾ ಹಾ,
ಹೌದು, ಮತ್ತ ಅವ್ವಾರು ಏನ್ ಮಾಡಕತ್ತಿದ್ರು ಅಂತ ಕೇಳಿದ್ರ.
ಅವರು ಸ್ನಾನ ಮುಗಿಸ್ಕೊಂಡು ತುಳಸಿ ಕಟ್ಟೆ ಪೂಜೆ ಮುಗಿಸಿ ಮುಂದೆ ಲಿಂಗ ಪೂಜಾ ಕುಣಿತಿದ್ರು. ನೀವು ಬಂದು ಏನು ಪೂಜೆ ಮಾಡ್ತಾಳೆ ರಾಧ? ಆ ಹೇಳಿದಿತ್ತಲ್ಲ ಅದು ಸರಸ್ವತಿ, ಏನೂ ಸುಟ್ಟಿಲ್ಲ, ಪೂಜಾ ಗೊತ್ತಿಲ್ಲ, ಪುನಃ ಗೊತ್ತಿಲ್ಲ, ಸರಿಯಾದ ಟೈಮ್ ಜಳಕ ಗೊತ್ತಿಲ್ಲ.
ಹೌದ, ಹೊರಗೆ ಚಲೋ ಮಾಡಿದ್ರ ಅದನ್ನ.
ಸುಮ್ಮನೆ ಆ ಕಡೆ ಈ ಕಡೆ ದಾಗ್ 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 ತಿರುಗಾಡದೆ ಇದು ಪೂಜೆ ಪುನಃ ಬರೀ ಕಾಲ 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 ಬಾಯಿ ಮಾಡೋದು.
ಏ ಸುಮ್ಮನೆ ಮೊಬೈಲ್ ಹಾಡು ಕುಂದ್ರು, ಎದಕ್ಕೆ ಪೂಜೆ ಅಂತಾರ?
ಕುಂದ್ರುತ್ತೆ, ಏನೇನು ಉಪಯೋಗ ಇಲ್ಲ. ರಾಧಾ ಮಾಡ್ತಾಳಲ್ಲೇ ಪೂಜೆ.
ಹಾ, ಹೌದಲ್ಲ?
ಹೌದು ಪೂಜೆ, ಭಕ್ತಿ ಏನು ಬೇಕು ರಾಧಾದು, ಅಷ್ಟು ಚಂದ ಪೂಜೆ ಮಾಡ್ತಾಳೆ.
ರಾಧಂದು ಲೇ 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 ಲೇ.
ಬೆಳಗ್ಗೆ 4 ಗಂಟೆಗೆ ಎದ್ದು ಅಂಗಳ ಕಸ ಹೊಡೆದು ರಂಗೋಲಿ ಹಾಕಿ ತುಳಸಿ ಕಟ್ಟಿ ಪೂಜೆ ಮುಗಿಸಿ ದೇವರ ಮುಂದೆ ಕೂತು ಕೂದಲ ಹರಕೊಂಡು ಕೈಯಾಗ ಲಿಂಗಪ್ಪ ಹಿಡ್ಕೊಂಡು ಕುಂತಳಂದ್ರ ಕೈಯಾಗ ಲಿಂಗಪ್ಪ ತಕಪಕ ತಕಪಕ ಅಂತ ಕುಣಿತಾನ. ಹಂಗ ಪೂಜೆ ಮಾಡ್ತಾಳೆ.
ಲಿಂಗಪ್ಪ ತಕಪಕ ಕುಣಿತ,
ಅಷ್ಟು ಭಕ್ತಿಯಿಂದ ಭಕ್ತಿಯಿಂದ ಮಾಡ್ತಾಳ ಪೂಜೆ ಅದು.
ಅಷ್ಟು ತಕಪಕ ಕುಣಿತ.
ಹಾ, ಹಂಗೆ ಇರ್ತಾನೆ ಭಕ್ತಿ ಮೆಚ್ತಾನೆ ಲಿಂಗಪ್ಪ.
ಎಲ್ಲಿ ತನಕ ಕುಣಿತಾನ?
ಇರ್ತಾನೆ ಕುಣಿತಾನೆ ಫಸ್ಟೇ ಮಾತ.
ಪೂಜೆ ಮುಗಿಯ ತನಕ ಕುಣಿತಾನ. ಪೂಜೆ ಮುಗಿದ ಮೇಲೆ ಅವ ಯಾಕೆ ಕುಣಿತಾನ? ಈಗ ಅವರ ಲಿಂಗ ಪೂಜೆ ಮಾಡಾಕ್ತಿದ್ರ ಅಂತ.
ಹಾ,
ಏನು ಟೈಮ್ ಬಂತು ನಿಂದು?
ಯಾಕ್ರಿ ನಿಂದ?
ನಂದ್ರಿ ನಂದು, ನಾ ದೇವ್ರಿಗೆ ಅಂತಿರ್ತೀನಿ, ಏನ್ ಟೈಮ್ ಬಂತು ನಂದು?
ಹಾ, ಟೈಮ್ ಚಲೋ ಬರ್ತದ ಅಂದೇನ?
ಹಿಂಗಿದ್ರು ಹೌದಾ? ಮತ್ತ ಅವರ ಅಪ್ಪರ ಕೂಡಿ ಏನ್ ಮಾಡಕತ್ತಿದ್ರ?
ಖಾರ ಕುಟ್ಟಾಕತ್ತಿದ್ರ ಅಂತ ಹೇಳು.
ಇದು ಬೇಕು ನನಗ,
ಹೋಗಲೇ, ಯಾಕೆ ಕಲಿತಿದ್ದಿ, ಸುಮ್ಮನೆ ಹೋಗು.
ಇದು ಬೇಕು ನನಗ.
ಹಾ, ಒಂದ್ ಮಾತನೆ ಮುಗಿಸ್ ಹೋಗಿ. ಏನದು?
ಹೆಂಗ?
ಹಾ,
ಏ ಅಷ್ಟಕ್ಕೆ ಪೇಮೆಂಟ್ ಕೊಡ್ಬೇಕಲ್ಲ ಅವ್ರು.
ಎಲ್ಲ ಕೊಡ್ತಾರೆ.
ಏ ಅವರ ಅಪ್ಪರ ಕೂಡಿ ಖಾರ ಕುಟ್ಟಕತ್ತಿದ್ರ ಅಂತ ಹೇಳ್ತೀನಿ. ಅವರ ಅಪ್ಪರ ಕೂಡಿ ಖಾರ ಕುಟ್ಟಕತ್ತಿದ್ರ, ಅವರ ಅಪ್ಪರ ಕೂಡಿ.
ಹೋಗು ಸಾಕು. ಎಲ್ಲಿ ಐದ ಕಡೆ. ರಾಧಾ, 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 ಎಂತ ಹೊತ್ತಲ್ಲಿ ಬಂದ್ಬಿಟ್ಟ ಗಂಡ ಅವನು.
ಹೊತ್ತಿನಲ್ಲಿ ಬಂದ್ಬಿಡ್ತಾನೆ.
ಹೌದು.
ತುಂಬಾ ಸಲಿಗೆ ಕೊಟ್ಬಿಟ್ಟಿದ್ದೀರ ನೀವು ಅವನಿಗೆ.
ತುಂಬಾ ನಮ್ಮನೆಯಲ್ಲಿ ಹುಟ್ಟಿ ಬೆಳೆದನಲ್ಲ, ಹಿಂಗಾಗಿ ಸ್ವಲ್ಪ ಸಲಿಗೆ ಜಾಸ್ತಿ.
ಮಾಮ, ತುಂಬಾ ಬೋರ್ ಆಗ್ತಾ ಇದೆ.
ಬೋರ್ ಆಗ್ತಾ ಇದೆಯಾ? ಹೌದು, ಏನ್ ಮೇಡಮ್ ಈಗ?
ಯಾವ ತರ ಸಿನಿಮಾ ಹೋಗೋಣ?
ಯಾವ್ದು ಹೋಗೋಣ ಹೇಳು?
ನಾನಿನ್ನ ಮರೆಯಲಾರೆ.
ನಾನಿನ್ನ ಮರೆಯಲಾರೆ.
ನಾನು ನಿಮ್ಮಿಬ್ಬರನ್ನೂ ಬಿಡಲ್ಲ. ಬೇಡ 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 ಬೇಡ. ಕ್ಯೂಟಿ, ಚಿಲ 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 ಸ್ವೀಟಿ, ಕಿಲ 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 ನಾಟಿ.